ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ಸರ್ಕಾರಿ ನೌಕರರೇ ಹಾಗೂ ಸಮುದಾಯ ಆರೋಗ್ಯ ಅಧಿಕಾರಿಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ಒಂದು ಮಹತ್ವವಾದಂತಹ ವಿಷಯವನ್ನು ನಿಮ್ಮೊಂದಿಗೆ ನಾನು ಹಂಚಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಈ ಒಂದು ಸ್ಪೆಷಲ್ ಆದಂತಹ ವಿಡಿಯೋ ಏನಿದೆ ಅಂತಂದರೆ, ಸಮುದಾಯ ಆರೋಗ್ಯ ಅಧಿಕಾರಿಗಳ ಕೆಲವೊಂದು ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಇಡಲು ಬಯಸ್ತೇನೆ ಸ್ನೇಹಿತರೆ. ಕಾರಣ, ಸುಮಾರು ಒಂದು ವಾರದಿಂದ ನನಗೆ ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಹಂಚಲಿಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ, ವಿಷಾದವಿರಲಿ. ಸೊ ಹಾಗಾದರೆ ಇವತ್ತಿನ ವಿಚಾರ ಏನು, ಸಮುದಾಯ ಆರೋಗ್ಯ ಅಧಿಕಾರಿಗಳ ಒಂದು ಭವಿಷ್ಯವೇನು ಎನ್ನುವುದರ ಬಗ್ಗೆ ಬನ್ನಿ ನೋಡೋಣ ಸ್ನೇಹಿತರೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 6,000 ಸಮುದಾಯ ಆರೋಗ್ಯ ಅಧಿಕಾರಿಗಳು ಕಾರ್ಯನಿರತರಾಗಿದ್ದಾರೆ ಸ್ನೇಹಿತರೆ. ಈಗಿರುವಂತಹ ಆಯುಷ್ಮಾನ್ ಆರೋಗ್ಯ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಅವರ ಏಳಿಗೆಗಾಗಿ, ಅವರ ಒಂದು ಸವಲತ್ತಿಗಾಗಿ, ಅವರ ಭವಿಷ್ಯವನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕು ಎನ್ನುವುದರ ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ಟೇಟ್ ಯೂನಿಯನ್ ಅಂತಂದರೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಯೂನಿಯನ್ ಏನಿದೆ, CHOಗಳ ಏನು ಯೂನಿಯನ್ ಇದೆ, ಆ ಒಂದು ಯೂನಿಯನು ಸತತವಾಗಿ ನಮ್ಮ ಮಮಿತ್ ಗಾಯಕ್ವಾಡ್ ಆದಂತಹ ಶ್ರೀಯುತ ಮಮಿತ್ ಗಾಯಕ್ವಾಡರ ಈ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ಬರ್ತಾ ಇದೆ ಸ್ನೇಹಿತರೆ. ಅದರ ಒಂದು ಉದಾಹರಣೆ, ಬೆಸ್ಟ್ ಎಕ್ಸಾಂಪಲ್ ನಾವು ನೋಡಬಹುದು. ಏನು ಅಂತಂದರೆ, ಮೈಸೂರಿನಲ್ಲಿ ಒಂದು ಬೃಹತ್ತವಾದಂತಹ ಸಮಾವೇಶ ಮಾಡಿ ಸುಮಾರು ಸಮುದಾಯ ಆರೋಗ್ಯ ಅಧಿಕಾರಿಗಳು, ಅವರ ಅಭಿಭಾವಕರು, ಅವರ ಕುಟುಂಬ ವರ್ಗದವರು ಬಂದಿದ್ದರು ಸ್ನೇಹಿತರೆ. ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಆರೋಗ್ಯ ಸಚಿವರುಗಳು ಎಲ್ಲರೂ ಅಲ್ಲಿ ಹಾಜರಿದ್ದರು ಸ್ನೇಹಿತರೆ. ನಿಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯ ಸ್ನೇಹಿತರೆ. ಸೊ ಅದನ್ನು ನಾನು ಇಲ್ಲಿ ಏಕೆ ನಮೂದು ಮಾಡಲಿಕ್ಕೆ ಇಚ್ಛಿಸುತ್ತೇನೆ ಅಂತಂದರೆ ಸ್ನೇಹಿತರೆ, ಸುಮಾರು ಬೆಳವಣಿಗೆಗಳಿಗೆ ಬಂದು ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಜನರ ಈ ಒಂದು ಸರ್ಕಾರಿ ನೌಕರರು ಯಾರಿದ್ದಾರೆ ಅವರಿಗೆ ವರ್ಗಾವಣೆಗಳಾದವು. ಅದಲ್ಲದೆ ಸುಮಾರು ಏರಿಳಿತಗಳನ್ನು ಕಂಡಿತ್ತು ಸ್ನೇಹಿತರೆ. ಹಾಗಾದರೆ ಆ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೇಡಿಕೆ ಏನು ಅಂತಂದರೆ 5% ಇನ್ಕ್ರಿಮೆಂಟು, ಆಮೇಲೆ ರೆಗ್ಯುಲರೈಸೇಷನ್ ಎನ್ನುವಂಥ ಕೆಲವೊಂದು ಮಹತ್ವವಾದಂಥ ಪಾಯಿಂಟ್ಗಳನ್ನು ಮುಂದಿಟ್ಟುಕೊಂಡು ಬೃಹತ್ತವಾದಂಥ ಸಮಾವೇಶವನ್ನು ಮೈಸೂರು ಅರಮನೆಯ ನಗರಿಯಲ್ಲಿ ಜರುಗಿತು. ಹಾಗೂ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಆರೋಗ್ಯ ಸಚಿವರುಗಳು ಎಲ್ಲರೂ ಕೆಲವೊಂದು ಆಶ್ವಾಸನೆಗಳನ್ನು ನೀಡಿದರು ಸ್ನೇಹಿತರೆ. ಅದರ ಒಂದು ನಿಟ್ಟಿನಲ್ಲಿ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಮಮಿತ್ ಗಾಯಕ್ವಾಡ್ ಹಾಗೂ ಇವರ ಟೀಮ್ನವರು ಸುಮಾರು ಸತತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವೊಂದು ಆಗು ಹೋಗುಗಳ ಬಗ್ಗೆ, ಕೆಲವೊಂದು ಪಾಯಿಂಟ್ಸ್ಗಳ ಬಗ್ಗೆ ಅವರು ಸತತವಾದಂತಹ ಒಂದು ಪ್ರಯತ್ನ ಮಾಡಬೇಕು. ಸಮುದಾಯ ಆರೋಗ್ಯ ಅಧಿಕಾರಿಗಳು, ಕಮ್ಯುನಿಟಿ ಹೆಲ್ತ್ ಆಫೀಸರ್ಗಳು ಏಳಿಗೆಯನ್ನು ಯಾವ ರೀತಿ ಪಡ್ಕೋಬಹುದು, ಎಷ್ಟೇ ಪ್ರೆಷರ್ ಇದ್ದರೂ ಸಹ ನಾವು ನಮ್ಮ ಕೆಲಸಗಳನ್ನು ಮಾಡಿ ತೋರಿಸಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಶ್ರೀಯುತ ಮಮಿತ್ ಗಾಯಕ್ವಾಡ್ರವರು ಹಾಗೂ ಇವರ ಟೀಮನ್ನು ಪ್ರಯತ್ನ ಮಾಡ್ತಾ ಇದೆ. ಇದೊಂದು ಶ್ಲಾಘನೀಯ ಎನ್ನಬಹುದು ಸ್ನೇಹಿತರೆ. ಸೊ ಹಾಗಾದರೆ ಇವತ್ತಿನ ಅಪ್ಡೇಟ್ ಏನಿದೆ ಅಂತಂದರೆ, ನಮ್ಮ ಶ್ರೀಯುತ ಮಮಿತ್ ಗಾಯಕ್ವಾಡ್ ಹಾಗೂ ತಂಡದವರು ಬೆಂಗಳೂರಲ್ಲಿದ್ದಾರೆ, ಮಾನ್ಯ ಆರೋಗ್ಯ ಸಚಿವರಿಗೆ ಭೇಟಿಯಾಗಿದ್ದಾರೆ. ಸೊ ಸಚಿವರಿಗೆ ಭೇಟಿಯಾಗಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ಏನು ಸಮಾವೇಶದಲ್ಲಿ ಏನು ಡಿಸ್ಕಷನ್ ಆಗಿತ್ತು, ಆಶ್ವಾಸನೆಗಳು ನೀಡಿದ್ದವು, ಅವುಗಳ ಈಡೇರಿಕೆಗಾಗಿ ಅವುಗಳನ್ನು ಮುಂದಿಟ್ಟು ಇನ್ನೊಂದು ಸಲ ಮಾನ್ಯ ಆರೋಗ್ಯ ಸಚಿವರಿಗೆ ಭೇಟಿಯಾಗಿ ಅದರ ಬಗ್ಗೆ ಸವಿವರಗಳನ್ನು ಹೇಳಿದ್ದಾರೆ ಸ್ನೇಹಿತರೆ. ಹಾಗಾದರೆ ಬನ್ನಿ ನೋಡೋಣ. ನಮಸ್ಕಾರ ಎಲ್ರಿಗೂ. 1-2-2025ರಂದು ಮೈಸೂರಿನಲ್ಲಿ ನಡೆದ ಸಮಾವೇಶದಲ್ಲಿ ನೀಡಿದ ಭರವಸೆಗಳ ಬಗ್ಗೆ ಇಂದು ಮಾನ್ಯ ಆರೋಗ್ಯ ಸಚಿವರನ್ನು ಭೇಟಿಯಾಗಿ ಚರ್ಚೆ ಮಾಡಲಾಯಿತು. ಸಚಿವರು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದು, ವಿಶೇಷವಾಗಿ ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ ವಿಚಾರಕ್ಕೆ ಹೆಚ್ಚಿನ ಒತ್ತು ನೀಡುವುದಾಗಿ ತಿಳಿಸಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಒಂದು ವರ್ಗಾವಣೆ ನಿಮಗೆ ಗೊತ್ತಿದೆ. ಅದಲ್ಲದೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರತರಾದಂಥ ಸರ್ಕಾರಿ ನೌಕರರ ಇತ್ತೀಚೆಗೆ ನಡೆದಂತಹ ಒಂದು ವರ್ಗಾವಣೆ ಕೂಡ ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗಾದರೆ NHM ಅಡಿಯಲ್ಲಿ ಕಾರ್ಯನಿರತರಾದಂತಹ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಏಕೆ ವರ್ಗಾವಣೆ ಆಗಬಾರದು ಅಥವಾ ಇರುವಂಥ ಅಡೆತಡೆಗಳನ್ನು ಯಾಕೆ ನಾವು ಇತ್ಯರ್ಥಗೊಳ್ಳಬಾರದು ಎನ್ನುವಂಥ ಮಾತನ್ನು ಡಿಸ್ಕಷನಲ್ಲಿ ಇತ್ತು ಸ್ನೇಹಿತರೆ. ಅದನ್ನು ಪುನಃ ಮಾನ್ಯ ಆರೋಗ್ಯ ಸಚಿವರ ಜೊತೆ ಮಾನ್ಯ ಮಮಿತ್ ಗಾಯಕ್ವಾಡ್ ಮತ್ತು ತಂಡದವರು ಮಾತನಾಡಿದ್ದಾರೆ ಸ್ನೇಹಿತರೆ.
ಸೊ ಜಿಲ್ಲೆಗೆ ವರ್ಗಾವಣೆ ವಿಚಾರಕ್ಕೆ ಹೆಚ್ಚಿನ ಒತ್ತು ನೀಡುವುದಾಗಿ ತಿಳಿಸಿದ್ದಾರೆ. ಹೊಸ CHO ಹುದ್ದೆಗಳ ಆಹ್ವಾನ ಪ್ರಕಟಿಸುವ ಮೊದಲು ವರ್ಗಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು ಎಂಬ ನಮ್ಮ ಬಲವಾದ ಮನವಿಯನ್ನು ಸಚಿವರ ಮುಂದೆ ಇಟ್ಟಾಗ, ಈ ವಿಷಯವನ್ನು ತಕ್ಷಣವೇ ಇಂದೇ ಚರ್ಚೆ ಮಾಡುತ್ತೇನೆ ಎಂದು ಸಚಿವರು ಭರವಸೆ ನೀಡಿದ್ದಾರೆ. ಸ್ನೇಹಿತರೆ, CHOಗಳು ಅಂತಂದರೆ ಈಗ ಸುಮಾರು ಜನ CHOಗಳು CHO ಜಾಬನ್ನು ಬಿಟ್ಟು ಹೋಗಿದ್ದಾರೆ. ಮತ್ತು ಕೆಲವೊಂದು ಕಾರಣಾಂತರಗಳಿಂದ ವೇಕೆನ್ಸಿ ಇದ್ದಂತಹ, ವೇಕೆಂಟ್ ಪೊಸಿಷನ್ ಇರುವಂತಹ ಕೆಲವೊಂದು ಈ ಒಂದು ಆಯುಷ್ಮಾನ್ ಆರೋಗ್ಯ ಕೇಂದ್ರಗಳಿದ್ದಾವೆ. ಅಂತಹ ಒಂದು ಕೇಂದ್ರಗಳಿಗೆ ಮತ್ತೆ ಪುನಃ CHOಗಳ ಭರ್ತಿಯನ್ನು ಮಾಡಲಾಗುತ್ತದೆ ಎನ್ನುವಂಥ ಒಂದು ವಿಷಯವನ್ನು ಎಲ್ರಿಗೂ ತಿಳಿದು ಬಂದಿರುತ್ತದೆ. ಸೊ ಅದನ್ನು ಮನಗಂಡು ನಮ್ಮ CHO state union ವತಿಯಿಂದ ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ ಮಾಡಿಕೊಂಡಿದ್ದರು. ಏನು ಅಂತಂದರೆ, ಈ ಒಂದು ವರ್ಗಾವಣೆಗಳ ಈ ಒಂದು CHO inter district ವರ್ಗಾವಣೆ ಆಗುವುದಿಲ್ಲವೋ ಅಲ್ಲಿಯ ತನಕ ಯಾವುದೇ ರೀತಿಯಂತಹ ಭರ್ತಿ ಕಾರ್ಯಕ್ರಮ ಮಾಡಕೂಡದು. ಕಾರಣ ಗೊಂದಲಕ್ಕೆ ಆಗ್ತಾರೆ ಸ್ನೇಹಿತರೆ. ಕಾರಣ ಈಗ ಹೊಸ ಒಂದು ಕೆಡರ್ ಬಂದರೆ ಮತ್ತೆ ವರ್ಗಾವಣೆ ಆಗಲಿಕ್ಕೆ ಕಷ್ಟ ಆಗುತ್ತೆ. ಅದರ ಮುಂಚಿತವಾಗಿಯೇ ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವರ್ಗಾವಣೆ ಮಾಡಿಕೊಳ್ಳಬೇಕೆನ್ನುವಂಥ ನಿಟ್ಟಿನಲ್ಲಿ ಮಾನ್ಯ ಆರೋಗ್ಯ ಸಚಿವರ ಜೊತೆಗೆ ಸುದೀರ್ಘವಾದಂತಹ ಚರ್ಚೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ನಾವು ಉದಾಹರಣೆಗೆ ಹೇಳಬೇಕಾದರೆ ಉತ್ತರ ಪ್ರದೇಶ ಆಗಲಿ, ಮಧ್ಯಪ್ರದೇಶ ಆಗಲಿ, ಈ ರಾಜ್ಯಗಳಲ್ಲಿ ಆಲ್ರೆಡಿ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಸಮುದಾಯ ಆರೋಗ್ಯ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗುವುದು, ವರ್ಗಾವಣೆ ಮಾಡುವ ಒಂದು ಪ್ರೊವಿಷನ್ ಇದೆ ಸ್ನೇಹಿತರೆ. ಅದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಬಹುದು ಎನ್ನುವಂಥ ಮಾತನ್ನು ಹೇಳಿದ್ದಾರೆ ಸ್ನೇಹಿತರೆ. ಅದಲ್ಲದೆ ಇದು ಸಮಾವೇಶದಲ್ಲಿ ನೀಡಿದ ಭರವಸೆಗಳನ್ನು ಜಾರಿಗೆ ತರುವತ್ತಾದ ಒಳ್ಳೆಯ ಹೆಜ್ಜೆಯಾಗಿದೆ. ಸಂಘವು ಈ ವಿಷಯದ ಅನುಷ್ಠಾನಕ್ಕೆ ನಿರಂತರವಾಗಿ ಹೋರಾಡುತ್ತದೆ. ಅಂತಂದರೆ ಈ ಎರಡು ಅಂತಂದರೆ ಒಂದು district to district transfer, inter district transfer. ಎರಡನೇದಾಗಿ ಈ ಟ್ರಾನ್ಸ್ಫರ್ ವಿಷಯವನ್ನು ಈಗ ತಾನೇ ಇತ್ಯರ್ಥಗೊಳ್ಳಬೇಕು ಬಿಫೋರ್ CHO recruitment ಆಗುವಕ್ಕಿಂತ ಮುಂಚೆ ಎನ್ನುವಂಥ ಒಂದು ಮಾತನ್ನು ಸಮಾವೇಶದಲ್ಲಿ ಕೂಡ ಇತ್ತು. ಅದನ್ನು ಮತ್ತೆ ಪುನಃ ಮಾನ್ಯ ಆರೋಗ್ಯ ಸಚಿವರಿಗೆ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಉಪಸ್ಥಿತಿ ಈ ಒಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆರೋಗ್ಯ ಸಚಿವರಿಗೆ ಮನವಿ ಕೊಡುವಂತಹ ಒಂದು ಸಮಯದಲ್ಲಿ ಯಾರ್ಯಾರಿದ್ದರು ಅಂತಂದರೆ ಶ್ರೀಯುತ ಮಮಿತ್ ಗಾಯಕ್ವಾಡ್ ರಾಜ್ಯಾಧ್ಯಕ್ಷರು, ಅದಲ್ಲದೆ ನರೇಂದ್ರ ಬಾಬು ರಾಜ್ಯ ಸಹ ಸಂಘಟನೆ ಕಾರ್ಯದರ್ಶಿಗಳು, ಆಮೇಲೆ ಪ್ರವೀಣ್ ಕುಮಾರ್ ರಾಜ್ಯ ಸಹ ಖಜಾಂಚಿಗಳು, ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಗೋವಿಂದ್ ರಾಠೋಡ್ ರಾಜ್ಯ ಸಮಿತಿಯ ಸದಸ್ಯರುಗಳು. ಸೊ ಇಷ್ಟೆಲ್ಲ ಒಂದು ಸರ್ಕಾರದ ಜೊತೆಗೆ ಈ ಒಂದು ಮಾತುಗಳನ್ನು ಆಡಿದ್ದಾರೆ ಸ್ನೇಹಿತರೆ. ಹೋಪ್ ಎಲ್ರಿಗೂ ರೆಗ್ಯುಲರೈಸೇಷನ್ ಆಗುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದಲ್ಲದೆ 5% ಇನ್ಕ್ರಿಮೆಂಟ್ ಕುರಿತು ಕೂಡ ಆ್ಯಕ್ಟಿವ್ ಆಗಿ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ರಾಜ್ಯ ಸಂಘಟನೆ ನಿಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೋಸ್ಕರ ಸತತವಾಗಿ ಹಗಲು ಇರುಳು ಎನ್ನದೆ ಪದೇ ಪದೇ ಬೆಂಗಳೂರಿಗೆ ಧಾವಿಸಿ ಅಲ್ಲಿ ನಿಮ್ಮ ಅರ್ಜಿಗಳನ್ನು ಕೊಡುತ್ತಾ, ನಿಮ್ಮ ರಿಕ್ವೆಸ್ಟ್ಗಳನ್ನು ಕೊಡುತ್ತಾ, ಮಾನ್ಯ ಆರೋಗ್ಯ ಸಚಿವರಾಗಲಿ, ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಲಿ, ಎಲ್ರಿಗೂ ಅಥವಾ CEO ಆಗಲಿ ಅಥವಾ ಪ್ರಿನ್ಸಿಪಲ್ ಸೆಕ್ರೆಟರಿಗಳಾಗಲಿ, ಯಾರೇ ಆಗಲಿ CHOಗಳ ಒಂದು ನೋವನ್ನು ಹಂಚ್ತಾ ಇದ್ದಾರೆ ಸ್ನೇಹಿತರೆ. ಆ ಒಂದು ನೋವಿನಲ್ಲಿ ಇರುವುದಿಷ್ಟೇ ಏನು ಅಂತಂದರೆ, ಕೆಲ ಬೇಡಿಕೆಗಳಿದ್ದಾವೆ ಸ್ನೇಹಿತರೆ. ಯಾವಾಗ 2017ರಲ್ಲಿ, ಅದಕ್ಕಿಂತ ಮುಂಚಿತವಾಗಿ ಮೈಸೂರು ಮತ್ತು ರಾಯಚೂರಲ್ಲಿ ಒಂದು ಬ್ಯಾಚ್ ಬಂತು ಸ್ನೇಹಿತರೆ. ಮತ್ತು ತದನಂತರ ಪೈಲಟ್ ಪ್ರಾಜೆಕ್ಟ್ ಮುಗಿದ ಕೂಡಲೇ ಸುಮಾರು ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಪ್ರದೇಶಗಳಲ್ಲಿ ಅಲ್ಲಿ ಈ ಸಮುದಾಯ ಆರೋಗ್ಯ ಅಧಿಕಾರಿಗಳು 2017ರಲ್ಲಿ ಬಂದು ಸ್ನೇಹಿತರೆ, ಒಂದು ಆಸೆ ಇಟ್ಕೊಂಡು ಏನು ಅಂತಂದರೆ, ನಾವು ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿ ಬಂದಿದ್ದೀವಿ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಈ ಆರೋಗ್ಯ ಮತ್ತು ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ಗಳನ್ನು ನಾವು ಏಳಿಗೆ ಮಾಡಬೇಕು, ಅಲ್ಲಿರುವಂತಹ ಗ್ರಾಮೀಣ ಪ್ರದೇಶದ ಜನರಿಗೆ ನಮ್ಮಿಂದ ಎಷ್ಟಾಯಿತು ಅಷ್ಟು ಸಹಾಯ ಮಾಡಬೇಕು, ಆರೋಗ್ಯಕರವಾದಂತಹ ಒಂದು ಗ್ರಾಮವನ್ನು ಕಟ್ಟಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಇವರ ಸಂಯೋಜಿತ ಯೋಜನೆಯನ್ನು CPHC ಯೋಜನೆಯನ್ನು ಮುಂದುವರಿಸಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸುಮಾರು ಕನಸುಗಳನ್ನು ಕಂಡು ಪ್ರೈವೇಟ್ ಸೆಕ್ಟರಲ್ಲಿ ಕಾರ್ಯನಿರತರಾದಂತಹ ನಮ್ಮ CHOಗಳು ಆ ಪ್ರೈವೇಟ್ ಸೆಕ್ಟರಲ್ಲಿರುವಂತಹ ಜಾಬ್ಗಳನ್ನು ಬಿಟ್ಟು ಕೆಲವರು ನರ್ಸಿಂಗ್ ಸ್ಕೂಲ್ಗಳಲ್ಲಿ, ನರ್ಸಿಂಗ್ ಕಾಲೇಜ್ಗಳಲ್ಲಿ ವಿವಿಧ ಪ್ರೊಫೆಸರ್ಗಳು, ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕಾರ್ಯನಿರತರಾದಂತಹ ಹಲವಾರು ವ್ಯಕ್ತಿಗಳು ಆ ಜಾಬ್ ತೊರೆದು ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಲಿಕ್ಕೆ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ತಮ್ಮ ಜಿಲ್ಲೆಯಲ್ಲಿ ಇಲ್ಲದಂತಹ ವೇಕೆನ್ಸಿಯನ್ನು ಬೇರೆ ಜಿಲ್ಲೆಯಲ್ಲಿ ನೋಡಿಕೊಂಡು ಅಲ್ಲಿರುವಂಥ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಲಿಕ್ಕೆ, ದುಡಿಲಿಕ್ಕೆ ಬಂದು ಸ್ನೇಹಿತರೆ, ಇವತ್ತಲ್ಲ ನಾಳೆ ನಮ್ಮ ಒಂದು ನೋವನ್ನು ಕರ್ನಾಟಕ ಸರ್ಕಾರವಾಗಲಿ, ಭಾರತ ಸರ್ಕಾರವಾಗಲಿ ಅರಿಯುತ್ತೆ ಎನ್ನುವಂಥ ಒಂದೇ ಒಂದು ನೋವನ್ನು ಇಟ್ಕೊಂಡು ಈ ಒಂದು ಕಮ್ಯುನಿಟಿ ಹೆಲ್ತ್ ಆಫೀಸರ್ಗಳು ಆಸೆಯ ನೋವು ಎಲ್ಲವೂ ಇಟ್ಕೊಂಡು ನಾವು ರೆಗ್ಯುಲರ್ ಆಗ್ತೀವಿ, ನಮಗೆ ಇರುವಂಥ ಎಲ್ಲ ರೆಗ್ಯುಲರ್ ಆಗಿರುವಂಥ ಸರ್ಕಾರಿ ನೌಕರರ ಪ್ರತಿಯೊಂದು ಹಕ್ಕುಗಳು ನಮಗೆ ಕೂಡ ಸಿಗುತ್ತೆ ಎನ್ನುವಂಥ ಒಂದು ಆಸೆಯಿಂದ 2017ರಿಂದ ಸತತವಾಗಿ ಸಮುದಾಯ ಆರೋಗ್ಯ ಅಧಿಕಾರಿಗಳಾಗಿ ದುಡಿತಾ ಬಂದಿದ್ದಾರೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ, ಕೋವಿಡ್ ಮಹಾಮಾರಿಯಲ್ಲಿ ಒಂದು ಉತ್ಸಾಹದಿಂದ ದುಡಿತಾ ಬಂದಿರುವವರು ಇವರುಗಳು. ಸೊ ಇವಾಗ ಹತ್ತು ಹಲವಾರು ಏರುಪೇರುಗಳಾಗಿದ್ದವು ಸ್ನೇಹಿತರೆ. ಆದರೂ ಸಹ ಗಟ್ಟುನಿಟ್ಟಾಗಿ ನಿಂತು ಕೆಲವರು ಸಮುದಾಯ ಆರೋಗ್ಯ ಅಧಿಕಾರಿಗಳು ಬೇರೆ ಸರ್ಕಾರಿ ನೌಕರಿಗಳನ್ನು ಪಡ್ಕೊಂಡು ಸಮುದಾಯ ಆರೋಗ್ಯ ಅಧಿಕಾರಿ ಇರುವಂಥ ಜಾಬನ್ನು ತೊರೆದು ಹೋದರು. ಆದರೂ ಸಹ ಕೆಲವೊಬ್ಬರು ಇಲ್ಲ, ನಾನು ನನ್ನ ಭವಿಷ್ಯ ಮತ್ತು ನಮ್ಮ health and wellness centre, Ayushman ಆರೋಗ್ಯ ಕೇಂದ್ರಗಳನ್ನು ಒಂದು ಏಳಿಗೆಗಾಗಿ ನಾನು ದುಡಿಯುತ್ತೇನೆ, ನಮ್ಮ ಗ್ರಾಮೀಣ ಜನತೆಗೆ ನಾನು ಸೇವೆಯನ್ನು ಸಲ್ಲಿಸುತ್ತೇನೆ ಎನ್ನುವಂಥ ಒಂದೇ ಒಂದು ನಿಟ್ಟಿನಲ್ಲಿ ಇವತ್ತಿಗೂ ಸಹ, ಅಂದರೆ 2025ರಲ್ಲಿಯೂ ಸಹ ಕಾರ್ಯನಿರತರಾಗಿದ್ದಾರೆ ಸ್ನೇಹಿತರೆ. ಸೊ ಇನ್ನು ಮುಂದೆ ಕೂಡ ಇದೇ ರೀತಿ ಕಾರ್ಯನಿರತರಾಗಿರುತ್ತಾರೆ ಸ್ನೇಹಿತರೆ. ಆ ನಿಟ್ಟಿನಲ್ಲಿ ಸಂಘಗಳು ಬೆಳ್ಕೊಂಡು ಬಂದು ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ನಮ್ಮ ಕರ್ನಾಟಕ ರಾಜ್ಯದ ಸಮುದಾಯ ಆರೋಗ್ಯ ಅಧಿಕಾರಿಗಳ ರಾಜ್ಯ ಸಂಘಟನೆಯು ಇಡೀ ಭಾರತ ದೇಶದಲ್ಲಿ ಒನ್ ಆಫ್ the strongest ಆದಂತಹ ಸಂಘ ಎನ್ನಬಹುದು ಸ್ನೇಹಿತರೆ. ನಾನು ಸುಮಾರು ಸಂಘಗಳ ಜೊತೆಗೆ ಮಾತನಾಡ್ತಾ ಇರ್ತೀನಿ, ಅವರ ಗ್ರೂಪ್ಗಳಲ್ಲಿದ್ದೀನಿ. Community health officer council of ಇಂಡಿಯಾದಲ್ಲಿರುವಂಥ ಕೆಲ ಗ್ರೂಪ್ಗಳ ಜೊತೆಗೆ ಮಾತಾಡ್ತಾ ಇರ್ತೀನಿ. ಜಾರ್ಖಂಡ್ ಆಗಲಿ, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್ ಆಗಲಿ, ತಮಿಳ್ನಾಡು ಆಗಲಿ, ಅಥವಾ ಮತ್ತು ಕೇರಳ ಆಗಲಿ, ಪ್ರತಿಯೊಂದು ರಾಜ್ಯಗಳಲ್ಲಿ ನಾನು ಅವರ ಜೊತೆಯಲ್ಲಿ ಸಂಬಂಧವನ್ನು ಬೆಳೆಸಿಕೊಂಡಿದ್ದೀನಿ. ನಿಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯ, ರಫೀಕ್ ಸೌದಾಗರ್ ಅಂತಂದರೆ ಇದೊಂದು ಹಳೆಯ ಹೆಸರು ಎನ್ನಬಹುದು ಸ್ನೇಹಿತರೆ. ಸೊ ಎಲ್ಲ ಸಂಘಗಳು ಸಂಘಟನೆಗಳು ನೋಡಿದಾಗ ನಮ್ಮ ಕರ್ನಾಟಕ ರಾಜ್ಯದ ಸಮುದಾಯ ಆರೋಗ್ಯ ಅಧಿಕಾರಿಗಳ ರಾಜ್ಯ ಸಂಘಟನೆ ಅತಿ ಬಲಿಷ್ಠವಾಗಿದೆ ಸ್ನೇಹಿತರೆ. ನಿಮ್ಮ ಏಳಿಗೆಗಾಗಿ, ಒಂದು ಸಾದಾ ಕಾಮನ್ ಕಮ್ಯುನಿಟಿ ಹೆಲ್ತ್ ಆಫೀಸರ್ಗಳ ಏಳಿಗೆಗಾಗಿ ಸತತವಾಗಿ ದುಡಿತಾ ಇದೆ ಸ್ನೇಹಿತರೆ. ದಯವಿಟ್ಟು ನಿಮ್ಮೆಲ್ಲರ ಒಂದು ಕೈ ಜೋಡಿಸಿ ಈ ಒಂದು ಮಮಿತ್ ಗಾಯಕ್ವಾಡ್ ಹಾಗೂ ಇವರ ತಂಡದವರಿಗೆ ಹುರಿದುಂಬಿಸಬೇಕೆನ್ನುವಂಥ ಒಂದು ರಿಕ್ವೆಸ್ಟ್ ಮಾಡಿಕೊಳ್ತೀನಿ ಸ್ನೇಹಿತರೆ. ಸೊ ಇಷ್ಟೆಲ್ಲ ಯಾಕೆ ನಾನು ಒಂದು ಅಂತರಾಳದ ಮಾತು ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಸ್ನೇಹಿತರೆ, 2017ರಿಂದ ಪ್ರತಿಯೊಬ್ಬರು ಈ ಒಂದು ಆಸೆ ಇಟ್ಕೊಂಡು ನಮಗೆ ರೆಗ್ಯುಲರೈಸ್ ಆಗುತ್ತೆ, ನಮಗೆ ಇಂಟರ್ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ ಆಗುತ್ತೆ, ನಮಗೆ ಇನ್ಕ್ರಿಮೆಂಟ್ ಸಿಗುತ್ತೆ, ಮತ್ತೊಂದು ಮತ್ತೊಂದು ಎನ್ನುವಂಥ ಒಂದು ಆಸೆಯಿಂದ ತಮ್ಮ ಕುಟುಂಬ ಅವಲಂಬಿತರ ಒಂದು ಆಸೆ, ತನ್ನ ಕನಸುಗಳನ್ನು ಇಲ್ಲಿ ರೂಪಿಸಿಕೊಳ್ಳಿಕ್ಕೆ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅದಕ್ಕೆ ಸಂಘಟನೆಯ ಜೊತೆಗೆ ಕೈ ಕೈ ಕುಲುಕಿಕೊಂಡು ನೀವು ಮುಂದುವರಿಸಿ ಸ್ನೇಹಿತರೆ. ಒಂದಲ್ಲ ಒಂದು ದಿವಸ ಈ ಒಂದು ಕಮ್ಯುನಿಟಿ ಹೆಲ್ತ್ ಆಫೀಸರ್ಗಳು ರೆಗ್ಯುಲರೈಸ್ ಆಗೇ ಆಗ್ತಾರೆ ಎನ್ನುವಂಥ ಒಂದು ಆಸೆ ಇಟ್ಕೊಂಡು ಮುಂದೆ ಬನ್ನಿ ಸ್ನೇಹಿತರೆ. ಹೋಪ್ that ನಿಮಗೆಲ್ಲರಿಗೂ ಅರ್ಥವಾಗಿದೆ ಅನ್ಕೋತೀನಿ ಸ್ನೇಹಿತರೆ. ಮುಂದಿನ ವಿವರಗಳನ್ನು ಮುಂದೆ ಬರುವಂತಹ ನ್ಯೂಸ್ಗಳನ್ನು ನೋಡಿಕೊಂಡು ನಿಮ್ಮೊಂದಿಗೆ ನಾನು ಶೇರ್ ಮಾಡಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಪ್ರತಿಯೊಂದು ಕಮ್ಯುನಿಟಿ ಹೆಲ್ತ್ ಆಫೀಸರ್ಗಳಿಗೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರತರಾದಂತಹ ಪ್ರತಿಯೊಂದು ಸಿಬ್ಬಂದಿ ವರ್ಗದವರಿಗೆ, ಪ್ರತಿಯೊಂದು ವೈದ್ಯಾಧಿಕಾರಿಗಳಿಗೆ ದಯವಿಟ್ಟು ತಲುಪಿಸಿ. ಪ್ರತಿಯೊಂದು ಆಶಾ ಕಾರ್ಯಕರ್ತರಿಗೆ ಕೂಡ ಈ ಒಂದು ವಿಡಿಯೋವನ್ನು ತಲುಪಿಸಿ ಸ್ನೇಹಿತರೆ. ಸಂಘಟನೆಯ ಶಕ್ತಿ ಯಾವ ರೀತಿ ಇದೆ ಅಂತಂದರೆ, ನಿಮಗೆ ಗೊತ್ತಿರುವ ಹಾಗೆ ಮೈಸೂರಿನ ಸಮಾವೇಶವನ್ನು ನೀವು ನೋಡಿರ್ತೀರಿ. ಅದಲ್ಲದೆ ಕೆಲವೊಂದು ಆಗು ಹೋಗುಗಳನ್ನು ಸತತ ಪ್ರಯತ್ನದಿಂದ ಫಲಕಾರಿಯಾಗಿ ಸಾಬೀತಾಗ್ತಾ ಇದೆ ಸ್ನೇಹಿತರೆ. ಸೊ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿ. ನಿಮಗೆ ಏನಾದರೂ ಮುಂದೆ ತಿಳಿಬೇಕಾದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ನನಗೆ ತಿಳಿದಷ್ಟು ನಿಮ್ಮೊಂದಿಗೆ ಶೇರ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. So thank you for watching Nursing Views Kannada YouTube channel. ಮತ್ತು ಎಲ್ಲರೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಕಾಮೆಂಟ್ ಮಾಡಿ ಮುಂದೆ ಯಾವ ವಿಡಿಯೋ ನಿಮಗೆ ಬೇಕೆನ್ನುವುದರ ಬಗ್ಗೆ. ಅದಲ್ಲದೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.